ಗೈಸ್, ನಾವು ಇವಾಗ ಮಗ್ಗಾಪಿಗೆ ಹೋಗ್ತಾ ಇದೀವಿ. ಮಗ್ಗಾಪಿ ಅಲ್ಲಿದೆ. ನಾವು ನಾವು ನಾವು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಜನ ಹೋಗ್ತಿದ್ವಿ. ಸೊ ಮುಂದೆ ಹೋಗಿ ಸಿಗೋಣ ಬನ್ನಿ. ಗೈಸ್, ಶಾಪ್ ಕ್ಲೋಸ್ ಅಂತ ಅಂತಿದ್ದಾರೆ. ಇವ್ರನ್ನ ಜಗಳ ಆಡ್ತಾರೆ ಇಲ್ಲಿ.
ಏ ಮೆಡಿಕಲ್ ಕಾಲೇಜ್
ಹಂಗೆ ಜಗಳ ಆಡ್ಬೇಡ್ರಪ್ಪ, ಮೆಡಿಕಲ್ ಕಾಲೇಜ್ ಹೋಗೋಕ್ಕಾಗಲ್ಲ ಪಾಟೀಲ್ ಇವಾಗ. ಅಲ್ಲೇ ಹೋಗಿ ಮುಂದೆ ಅಂಗಡಿಗೆ. ಫಸ್ಟ್ ಟೈಮ್ ನಮ್ಗೆ ಹಿಂಗೆ ಆಗ್ತಿದೆ. ಮಗ್ಗಾಪಿಲಿ ಯಾವಾಗಲೂ ಹೋಗ್ತೀವಿ, ಯಾವಾಗಲೂ ಓಪನ್ ಇರ್ತಿತ್ತು. ಓಪನ್ ಇದೆ, ಬಟ್ ಅದೇನೋ ಮಾಡಲ್ಲ ಅಂತೀರಂತೆ. ಅವನೇನೋ ಕೇರಳದಲ್ಲಿ ಅಂದಂತೆ, ಕೇರಳ ಕುಟ್ಟ
ಬರೀ ಇಂಥದೆಯಾ?
ಕುಟ್ಟ ಕುಟ್ಟಿ ಏನೋ ಒಂದು. ಪೂರ್ವಿಕಾ ಪಾಟೀಲ್ ಕೇರಳದಲ್ಲೆಲ್ಲ ಬೈಕ್ ಕಳಿಸ್ಬಿಟ್ಟಿರ.
ಬೈದಿಲ್ಲ ಅವನು. ಕೇರಳ ಆಕ್ಸೆಂಟ್ ಅಲ್ಲಿ ಇಂಗ್ಲಿಷ್ ಮಾತಾಡ್ದ, ನಂಗೆ ಕನ್ನಡ ಆಕ್ಸೆಂಟ್ ಅಲ್ಲಿ ಇಂಗ್ಲಿಷ್ ಮಾತಾಡ್ಬೇಕು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಿಂಗೆ ಯಾವ ಭಾಷೆನೂ ಬರಲ್ಲ ಮತ್ತೆ.
ನಂಗೆ ಬರುತ್ತೆ, ಕನ್ನಡ ಬರುತ್ತೆ. English is not our language.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
No
ಅಬ್ಬಾ
ಯಾವ ಇವು ಇವೆಲ್ಲ?
ನೋಡ್ರಪ್ಪ, ನೋಡ್ರಿ ಗೈಸ್, ನೋಡ್ಬಿಡಿ ಹೆಂಗ್ ಹೆಂಗ್ ಆಡ್ತಾರೆ ಜನ ಅಂತ. ಕೇರಳ ಆಕ್ಷನಲ್ಲಿ ಇಂಗ್ಲೀಷ್ ಮಾತಾಡೋದಂತೆ. ಏನ್ ಮಾತಾಡ್ದ?
ಕೇರಳ ಆಕ್ಸೆಂಟ್ ಅಲ್ಲಿ ಇಂಗ್ಲಿಷ್ ಮಾತಾಡ್ದ, ಮಲಯಾಳಂ ಆಕ್ಸೆಂಟ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಲಯಾಳಂ ಆಕ್ಷನಲ್ಲಿ ಇಂಗ್ಲೀಷ್ ಮಾತಾಡ. ನಿಂಗೆ ಅರ್ಥ ಆಗಿಲ್ವಾ ಸ್ವಲ್ಪನೂ? ಅವು ಬಿಟ್ಟಾಕ ಅವು ವೇಸ್ಟ್, ಅವು ಅದು ವೇಸ್ಟ್ ಅದು.
Ma'am, Service is closed ma'am.
Next ಪಾಟೀಲ್ನ ಮಲಯ ಮಲಯಾಳಂ ಕ್ಲಾಸಿಗೆ ಕಳಿಸ್ಬೇಡ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಹೆಂಗೆ ಅಂತ. ಎಲ್ಲಿ ಅದು ಮುಂದೆ ಇರುತ್ತಾ ಶಾಪು? ಅದು ಕ್ಲೋಸ್ ಆಗಬೇಕು, ಮಜಾ ಇರುತ್ತೆ. ಅದೇ ಮೊನ್ನೆ ಅಂಕಲ್ ಅಂಗಡಿ ಹೋಗಿದ್ವಿ, ಅದೇ ಅಂಗಡಿ ಇದು. ಓಪನ್ ಇದೆಯಲ್ವಾ ಗೊತ್ತಿಲ್ಲ. ಅದು ಕ್ಲೋಸ್ ಕಣೋ, ಅದು ಕ್ಲೋಸ್ ಆಗಿದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕ್ಲೋಸ್ ಎಲ್ಲ ಅಂಗಡಿ ಕ್ಲೋಸ್ ಇದೆ ಕಣೋ ಅಂಗಡಿ. ಬೈಕ್ ರೋಲ್ಸು ಇದು ಕ್ಲೋಸ್ ಇವತ್ತು. ಏ ಮತ್ತೆ ಎಲ್ಲಿಗೆ ಹೋಗೋದು ಇವಾಗ?
ನೀ ಮನೆಗೆ ಹೋಗ್ರೆ ಹಾಸ್ಪಿಟಲ್.
ಅಯ್ಯೋ ಹೊಟ್ಟೆ ತುಂಬ ಹಸುವಾಗ್ತಿದೆ ನನಗೆ. ಥೂ. ಸೊ ಎಲ್ಲ ಅಂಗಡಿ ಕ್ಲೋಸ್ ಆಗಿದೆ ಇವಾಗ. ಆಸ್ ಆಫ್ ನಾವು ಎಲ್ಲ ಅಂಗಡಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ? ಮನೆಗೆ ಹೋಗ್ತೀವಾ, ಬೇರೆ ಕಡೆ ಹೋಗ್ತೀವಿ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ ಏನಾಗುತ್ತೆ.
ಏನ್ರಿ ಅದು ಮಾತಾಡೋದು?
ಗೈಸ್, ಇವಾಗ ನೀವು ನೋಡ್ದಂಗೆ ಬೈಟ್ ರೋಲ್ಸು ಕ್ಲೋಸು, ಮಗ್ಗಾಪಿ ಕ್ಲೋಸ್ ಆಗಿದೆ. ಸೊ ನಾವೆಲ್ಲ ಫ್ರೈಡ್ ಎಗ್ಸ್ಗೆ ಹೋಗ್ತಿದ್ದೀವಿ. ಫ್ರೈಡ್ ಎಗ್ಸ್ ಅದು ಶಾಪ್ ಹೊಸ ಶಾಪ್ ಅಂತೆ, ನನಗೂ ಗೊತ್ತಿಲ್ಲ. ಅಂದರೆ ಅಲ್ಲೇ ಇದೆ. ಏ ಹುಷಾರು ಹುಷಾರು ಹುಷಾರು. ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಅಮ್ಮ ನಾನೇ ಹುಷಾರು ಹುಷಾರು ಅಂದ್ಬಿಟ್ಟು ನಾನೇ ಎಡಬಿಟ್ಟಿದ್ದೀನಿ ಅಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಿದೆ ಏನಿಲ್ಲ ಅಂತ. ಸೊ ಟೇಸ್ಟ್ ಮಾಡೋಣ ಬನ್ನಿ ಹೊಸ ಅಂಗಡಿ ಇವಾಗ. Let's go. Low ಯಾವುದೋ ಇದು ಫ್ರೈಡ್ ಎಗ್ಸ್, ನಮ್ಮ ಕಾಲೇಜ್ ಅದೇ ನೋಡಿ, ಇಲ್ಲಿ ಫ್ರೈಡ್ ಎಗ್ಸ್ ಅಂತಿದೆ. ಇದಕ್ಕೆ ಹೋಗ್ಬೇಕು ಇವಾಗ. ಸೊ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಏ ಪುಷ್ ಅಂತಿದೆ, ಪುಲ್ ಅಂತಿದೆ, ಗೊತ್ತಾಗ್ತಿಲ್ಲ. ಪುಷ್ ಮಾಡ್ತೀರಲ್ಲ ಒಳಗಡೆ ಹೋಗ್ಬಿಟ್ಟು. ಹೋಗ್ರಪ್ಪ, ಎಂಟ್ರಿ ಕೊಡಿ, ಎಂಟ್ರಿ ಕೊಡಿ ಎಲ್ಲಾರು, boys and girls, let's go. ಓ ಯಾರು ಜನನೇ ಇಲ್ಲಲ್ಲಪ್ಪ ಇಲ್ಲಿ. ಎಲ್ಲಿ ಕೊಡೋಣ? ಏನಿದೆ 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 ಮೆನು ಏನಿದೆ ನೋಡೋಣ ಬನ್ನಿ.
ಏ ಚೆನ್ನಾಗಿ ಮಾಡೋರು ನಮ್ಮ ಕಾಲೇಜ್ ಆಚೆ ಅಲ್ವಾ, ಚೆನ್ನಾಗಿ ಮಾಡಿದ್ದಾರೆ, ಒಂಥರ ಬೇರೆ ಥರ ಮಾಡಿದ್ದಾರೆ. ಸೊ ಚಿಕನ್ ಕ್ರಿಸ್ಪಿ ಶವರ್ಮಾ ಇದೆಯಾ? ಓಕೆ ಮಗ, ಶವರ್ಮಾ ಇದೆ ನೋಡಲ್ಲಿ.
ಶವರ್ಮ ಎಲ್ಲಿ
ಅದೇ ಕ್ರಿಸ್ಪಿ ಚಿಕನ್ ಶವರ್ಮಾ ಮಿನಿನಾ ಅದು?
ನೋಡಕತ್ತಾಳೆ ಬಂದು.
ಯಾರು ಇರ್ಲಿ ಬಿಡು, ಏನಾಗಲ್ಲ ಸರ್. ಅದು ಮಿನಿನಾ ಅದು ಶವರ್ಮಾ? ಕೇಳ್ರಪ್ಪ, ಭಾಷೆ ಬರಲ್ಲ ಅವ್ರಿಗೆ. ಅದು ಕೇಳ್ರ ನಂಗೆ ಡೌಟ್. ಅದು ಮಿನಿನಾ shawarma? Mini gram shawarma shawarma ಅದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹಾಂ, ಮಿನಿ ಅಂದರೆ ಎಷ್ಟು ಸೈಜ್ ಬರುತ್ತೆ? ಸೈಜ್ ಎಷ್ಟು ಬರುತ್ತೆ? ಸೈಜ್ ಸೈಜ್ ಅಲ್ಲ, ಮಿನಿ ಅಂತ ಇದೆಯಲ್ಲ ಅದಕ್ಕೆ, ಮಿನಿ ಅಂತ ಇದೆಯಾ? ಕೇಳ ಶಬೀರ್, ಇಲ್ಲಿ ನೋಡ, ಅವ್ರಿಗೆ ಕೇಳಿಸ್ತಿಲ್ಲ ಅಲ್ಲಿ. ಅಯ್ಯೋ ಅದೇ ಪಾಯಸ ಇಲ್ಲಿ ಹೋಗ್ಲಿ ಬಿಡು, ಮಿನಿ ಬಿಡು, ಹೋಗ್ಲಿ ಬಿಡು, ಆಯ್ತು. ಕೈ ಅವನಿಗೆ ಶವರ್ಮಾ ಮಿನಿನ ಅದು ಇದನ್ನು ಕೇಳಿದ್ರೆ ಒಂಥರ ಮಾತಾಡ್ತೀಯ ಹಂಗೆ ಹಿಂಗೆ ಅಂತ. ಅವನಿಗೆ ಹೇಳಕ್ ಬರ್ತಿಲ್ಲ, ಅದು ಏನು ಅಂಗಡಿ ಮಾಡ್ತಾರಪ್ಪ ಗೊತ್ತಿಲ್ಲ. ಸೊ ನೋಡಬೇಕು ನಮ್ಮ ಫ್ರೆಂಡ್ಸ್ ಏನು ತಗೋತಾರೆ ಅಂತ, ಆಮೇಲೆ ನಾನು ತಗೋತೀನಿ ಅಷ್ಟೇ.
What?
ಸುಮ್ಮನೆ ಜಗಳ ಮಾಡ್ಕೊಂಡು ಹೋಗೋದು ಬೇಡ ಅಂತ ಕಾಲೇಜ್ ಮುಂದೆನೆ. ಕನ್ನಡದಲ್ಲಿ ಕೇಳ್ತೀನಿ, ಕನ್ನಡ ಅರ್ಥ ಆಗಂಗೆ ಆಡ್ತೀನಿ ಒಳ್ಳೆ. Chicken crispy shawarma, crispy shawarma
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅವಳಿಗೆ ಅರ್ಥನೇ ಆಗ ಅಲ್ಲ. ಪೂರ್ವಿಕ ಬೈಲಿ ಬೈಲಿ, ನಾವು ಯಾಕೆ ಕ್ರಿಸ್ಪಿ ಶವರ್ಮಾ ತಗೊಂಡಿದ್ದು ಮೂರು ಜನ ಒಟ್ಟಿಗೆ?
ಯಾಕಂದ್ರೆ ಶೇರ್ ಮಾಡಕ್ಕಾಗಲ್ಲ.
ಯಾರಿಗೂ ಶೇರ್ ಮಾಡೋದು ಬೇಡ ಅಂತ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬೇರೆ ನಾವು ತಿನ್ಬೋದು ತಾನೆ ಇವಾಗ. ಹೊಡಿ ಸ್ಟ್ರಾಟಜಿ, ಹೊಡಿ ಹೊಡಿ ಇಲ್ಲಿ. ಸ್ಟ್ರಾಟಜಿ ನಮ್ಮಲ್ಲಿ, ನಾವು ಯಾರು ಕೇಳೋದು ಬೇಡ ಪೂರ್ವಿಕಾ. ಓಕೆ, ಸೀಕ್ರೆಟಾ?
ಹಾ, ಸೀಕ್ರೆಟ್.
ಸೀಕ್ರೆಟ್ ಅಷ್ಟೇ ಅಷ್ಟೇ.
ಬರೀ ಇಂಥದೆಯಾ,
ಬನ್ನಿ ಇವಾಗ ಬೇರೆ ತಿನ್ನೋಣ ಇವಾಗ, ನಾವು ಯಾರಿಗೂ ಕೊಡೋದು ಬೇಡ. ಎಸ್
ಎಸ್.
ಅಮ್ಮ ದೇವ್ರ.
One minute, thirty-seven seconds later.
Guys ಸುಮ್ಮನೆ ಕುತ್ಕೊಂಡಿದೀವಿ ನಾವೆಲ್ಲ. ತೋರಿಸು ಪೂರ್ವಿಕಾ, ನಮ್ಮ ಲೋಕೇಶ್ ಬೈ ಅವರು ಹಾಕಿದ್ದಾರೆ ಫೋಟೋ, ಕ್ಯಾಂಡಿಡೇಟ್ ಫೋಟೋ ಹಾಕಿದ್ದಾರೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಸೊ ಇವ್ರು ನೋಡಿ ಏನೋ ಅವ್ರ ಬಗ್ಗೆ ರೇಗಿಸ್ತೇನೆ. ಲೋಕೇಶ್ ನೋಡ್ರಿ, ನಿನ್ ಬಗ್ಗೆ ಏನೋ ಮಾತಾಡ್ತೀರ ಸಿ ಆರ್ ಎನೇ, ಹಿಂಗೆ ಮಾಡಿದ್ರೆ ಹೆಂಗ್ ಸಾಧ್ಯ ಹೇಳು?
ಇಲ್ಲ ಲೋಕೇಶ್, ಇಲ್ಲ, ನಾನು ಏನು ಅಂದಿಲ್ಲ. ಜಸ್ಟ್ ಹಿಂಗ್ ಓಪನ್ ಮಾಡಿದ್ರೆ ಇದು ಬಂತು ಅಷ್ಟೇ.
ತೋರ್ಸು ಲೋಕೇಶ್, ತೋರ್ಸು. ಆ ಆ ಫಿಗರ್ ನೋಡಿ ಹಿಂಗಿದೆ ಅಂತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆಹಾ ಹಿಂಗೆ ಗುಂಡ್ ಗುಂಡ್ಗೆ ತಿನ್ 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 ನನ್ನ ಮಗ ಡುಮ್ಮ ನನ್ನ ಮಗ ಪಾಪ ಅನ್ಬಾರ್ದು ಸುಮ್ಮನೆ. ಒಳ್ಳೆ ಹುಡುಗ ನಮ್ಮ ಬಾಸ್ ಲೋಕೇಶ್. ನಿಂದ ಹೆಂಗೆ ಹೇಳಿದ ಅವಾಗಿಂದ ಲೋಕೇಶ್ ಬೈಕೊಂಡು ಹಂಗೆ ಬೈಬೇಡ ಪೂರ್ವಿಕಾ.
ಇಲ್ಲ, ನಾನು ಅಂದಿಲ್ಲ.
ಇವ್ರು ಬೈದಲ್ವಾ ಲೋಕೇಶ್ಗೆ? ನೀನು ಬೈದ ಪಾಟೀಲ್?
ಹಾ ಏ ಇಲ್ಲಪ್ಪ, ಅಷ್ಟು ಒಳ್ಳೆ ಹುಡುಗ ನಾನು.
ಲೋಕೇಶ್ ಬೈದ ನೋಡು. ಏ ಇಲ್ಲಪ್ಪ, ಏ ಇಲ್ಲಪ್ಪ, ಹಿಂಗೆಲ್ಲ ಮಾತಾಡ್ಬೇಡ ನೋಡಿ. ಹಿಂಗೆ ಪೂರ್ವಿಕಾ ನೋಡಿಲಿ. ಏ ಇಲ್ಲಪ್ಪ, ಏ ಇಲ್ಲಪ್ಪ.
ಬರೀ ಇಂಥದೆಯಾ.
ಬೈಕ್ ಹತ್ರ ಸುಮ್ಮನೆ ಹಂಗಿದೆ, ನಮಗೇನು ಅಂಟಲ್ಲ ಪೂರ್ವಿಕಾ ಬೈಕಂಡ್ರು. ಏನಂತೀಯ? ಹಾ ಅಷ್ಟೇ
ಅಷ್ಟೇ.
ಶೋ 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 ಇದು ರೋಲ್, ಇದು ಇದೇನಿದು, ಅದು ಶವರ್ಮಾ ರೋಲು, ಇದು ಬರ್ಗರ್, ಇದು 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 ವೆಜ್ ಬರ್ಗರಾ?
ಹ್ಮ್ ಎಸ್, ವೆಜ್ ಬರ್ಗರ್ ಥರ ಇದೆ,
ಹಾಂ, ಸ್ವಲ್ಪ ತೋರಿಸ್ಬೋದಾ ಒಳಗಿದೆ ಅಂತ? ಹಾಫ್ ಕೊಟ್ಟಿಯಣ್ಣ,
ಇಷ್ಟೇ ಇರುತ್ತೆ.
ಅಷ್ಟೇ ಚಿಕ್ಕದ ಮಿನಿ. ತೋರಿಸ್ ಪೂರ್ವಿಕಾ, ಒಳಗೆ ತೋರಿಸು. ಶವರ್ಮನ ತಿನ್ನಿ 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 ತಿನ್ನಿ, ನಮಗೂ ಬರೋದು ನೆಕ್ಸ್ಟು.
ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ತಿನ್ನಿ ಪರವಾಗಿಲ್ಲ, ನೀನು ತಿನ್ಬೇಕು, ನೀನು ಚೆನ್ನಾಗಿದೆ ಸಾಕು ನಮಗೆ. ಆಹಾ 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 ತಿನ್ನಿ ತಿನ್ನಿ ಪಾಟೀಲ್, ನೀವೆಲ್ಲ ತಿನ್ನಿ, ನಾವು ಬಿರಿಯಾನಿ ತಿಂತೀವಿ, ಬಿರಿಯಾನಿ ಬಾಯ್ಸ್.
Five minutes later.
ಏನೋ ಅದು, ಅದಕ್ಕೆ ಮಂಡಿ ಭಯ ಆಗ್ತೀಯಪ್ಪ ತಿನ್ನಕ್ಕೆ. ಗೈಸ್ ಮಂಡಿ ಕೊಟ್ಟಿದ್ದಾರೆ ನೋಡಿ, ಇದು ಒನ್ ಫಿಫ್ಟಿ ರುಪೀಸ್ ಮಂಡಿ. ನಂಗೆ ಇದು ಫಸ್ಟ್ ನೋಡಿದ ತಕ್ಷಣ ಈ ಪೀಸ್ನ ಚಿಕನ್ ಚಿಕನ್ ಅಥವಾ ಬೇರೆ ಏನೋ ಒಂದು ಭಯ ಆಗ್ಬಿಡ್ತು, ಬಟ್ ಚಿಕನ್ ಅಂತೆ. ಈಗ ಟೇಸ್ಟ್ ಮಾಡೋಣ. ಮೂರು ಬಿರಿಯಾನಿ ತಗೊಂಡಿದ್ದೀವಿ, ಸೊ ಟೇಸ್ಟ್ ಮಾಡಿ ರಿವ್ಯೂ ಹೇಳ್ತೀನಿ ಬನ್ನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
A few minutes later.
ಭಯ ಏನಿದು? ಹಾಂ
स्मेल आ रहा है बहुत अंदर, इसमें भी बहुत स्मेल आ रहा था, मैंने आधा कट कर
ಅಲ್ಲ ಏನಿದು ಹಿಂಗೆ ನೋಡಿ ಹಿಂಗಿದೆ, ಇದೇನು ನೋಡಿ ಕ್ಯಾರೆಟ್ ಹೆಂಗಿದೆ ನೋಡಿ.
इसमें और उसमें डिफरेंस
ಅಲ್ಲ ಸ್ಮೆಲ್ ಬರ್ತಿದೆಯಲ್ಲ ನೋಡಿ, ಡಿಫ್ರೆನ್ಸ್ ನೋಡಿ,
स्मेल आ रहा है। ये भी जाके नहीं रखे आप तो फिर ये
ಸ್ಮೆಲ್ ನೋಡಿದ್ದೀರಾ? ಅಲ್ಲ ಸ್ಟೂಡೆಂಟ್ಸ್ ಇಲ್ಲೇ ನಾವು ವರ್ಕ್ ಮಾಡೋದು, ಹಿಂಗೆ ಮಾ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ ಟೇಸ್ಟ್ಗೆಲ್ಲ? ಹೋಗ್ಲಿ ಬಿಡಿ. ಅದು ಟೇಸ್ಟ್ ನೋಡಿದ್ಯಾ ಹೆಂಗೆ ಅಂತ? ಗೈಸ್ ಹಾನೆಸ್ಟ್ ಒಪಿನಿಯನ್ ಹೇಳ್ತೀನಿ ನೋಡಿ, ಚಿಕನ್ ಇಷ್ಟು ಬಿಡ್ತಿದ್ದೀನಿ ಕಾಣುತ್ತಾ? ಫುಲ್ ಚಿಕನ್ ಬಿಡ್ತಾ ಇದ್ದೀನಿ. ಈ ರೀತಿಯಲ್ಲೂ ಅಷ್ಟೇ ನೋಡಿ, ಫುಲ್ ಚಿಕನ್ ಬಿಟ್ಟಿದ್ದಾರೆ. ಚಿಕನ್ ಫುಲ್ ಸ್ಮೆಲ್ ಹೊಡಿತಿದೆ, ಸಕ್ಕ ಸ್ಮೆಲ್ ಹೊಡಿತಿದೆ. ಆಮೇಲೆ ಕುಕುಂಬರ್ ಅಂತೂ ಹಾಳಾಗೋಗಿದೆ. ಅವ್ನು ಹೇಳಿದ್ರೆ ಸೋಕ್ ಮಾಡಿದ್ವಿ, ಅದು ಕತೆ ಹೊಡೆದ. ಈ ಪಾರ್ಟಿಲೂ ಇಷ್ಟು ಬಿಟ್ಟಿಯಾಳೆ, ಅವನು ಸ್ವಲ್ಪ ಬಿಟ್ಟಿಯಾನಲ್ಲಿ. ಪೂರ್ವಿಕಾಗ ಮುಟ್ಟಕ್ಕೆ ಹೋಗಿಲ್ಲ, ತಿನ್ಬಿಟ್ಟೇನು.
ದುಡ್ಡು ಹೋದ್ರೂ ಪರವಾಗಿಲ್ಲ, ಪೇ ಮಾಡಿ ಆಚೆ ಹೋಗ್ತೀವಿ ಇವಾಗ. ಮತ್ತೆ ಹೇಳ್ತಾ ಆಗ್ಬಾರ್ದು, ಪೇ ಆಯ್ತಲ್ವಾ, ಪೇ ಆಗಿದೆ.
ಪೇ ಮಾಡ್ದ
ಹೆಂಗಿತ್ತು ಹೊರಸ್ತ ನಿಜ ಹೇಳು. ಯಪ್ಪ ಕೇಳಂಗಿಲ್ಲ ಗೈಸ್, ಎಲ್ಲರ ಮುಖ ಒಂಥರ ಮಾಡ್ಕೊಂಬಿಟ್ಟಿದ್ದಾರೆ. ಕುಡಿ ತಿನ್ನೋಕ್ಕಾಗಲ್ಲ ಅಂತಲೇ ಜ್ಯೂಸ್ ಆರ್ಡರ್ ಮಾಡಿ ನೋಡಿ, ಪದೇ ಪದೇ ಜ್ಯೂಸ್ ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು ನನಗೆ ನೋಡಿದಾಗ ಗೊತ್ತಾಯಿತು. ಬಟ್ ಏನು ಮಾಡೋದು, ತಗೊಂಡ್ಮೇಲೆ ಸ್ವಲ್ಪ ಟೇಸ್ಟ್ ಮಾಡಬೇಕು ಅಂತ ಇಷ್ಟೇ ಇಷ್ಟು ಇಷ್ಟು ಬಿಟ್ಟಿದ್ದೀವಿ.
ನೋಡೋಕ್ ಚೆನ್ನಾಗಿದೆ Design.
One fifty rupees chicken biryani, Bengaluru famous biryani ತಿನ್ನೋಕೆ ಹೋದ್ರೆ ಮಂಡಿ ಅಂತ ನಮ್ಮ ಮಂಡಿ ಮುರಿದೋದ ಹಾಕ್ಬಿಟ್ಟೆ ಚಿಕನ್ನ.
ಇದು ಎಷ್ಟು ರೂಪಾಯಿ? Four forty nine.
ಜಾಸ್ತಿ ಏನು ಹೇಳೋದು ಬೇಡ, ಬಟ್ ನಮಗೆ ಇಷ್ಟ ಆಗಿಲ್ಲ ಅಷ್ಟೇ. ನೀವು ಬಂದು ಟೇಸ್ಟ್ ಮಾಡಿ, ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಈ ವಿಡಿಯೋನ ನಾವು ಯಾವುದೇ ರೀತಿಯೂ ಯಾರಿಗೂ ಹೇಟ್ ಸ್ಪೀಚಸ್ ಏನು ಕೊಡ್ತಿಲ್ಲ, ನಾವು ಯಾರಿಗೂ ಬೈತಾನೂ ಇಲ್ಲ, ನಾವು ಯಾರಿಗೂ ಚೆನ್ನಾಗಿಲ್ಲ ಅಂತ ಅಂದರೆ ಕೆಟ್ಟದಾಗಿದೆ ಇಲ್ಲಿ ಬಂದು ಟೇಸ್ಟ್ ಮಾಡಬೇಡಿ ಅಂತಿಲ್ಲ. ನಮ್ಮ ಹಾನೆಸ್ಟ್ ಒಪಿನಿಯನ್ ಹೇಳ್ತಿರೋದು,
ಇದು ಇದು ಆಕ್ಚುಲಿ ಚೆನ್ನಾಗಿ.
ತಪ್ಪು ತಿಳ್ಕೊಬೇಡಿ, ಯಾರಾದ್ರೂ ಹೋಲ್ಡರ್ ಆದರೂ ತಪ್ಪು ತಿಳ್ಕೊಬೇಡಿ ಅಷ್ಟೇ. Thank you so much. ಏ ಬನ್ರಪ್ಪ, ಹೊರಡೋಣ ಸಾಕು, ಹೊರಡೋಣ ಅಲ್ವಾ? ಪಾಟೀಲ್ ಬಿಟ್ಟು ಆಗಲ್ಲ ತಿನ್ನೋಕಷ್ಟು,
ಕೆಟ್ಟದಾಗಿದೆ, ಸ್ಮೆಲ್ ಬರ್ತದೆ, ಸ್ಮೆಲ್
ಸ್ಮೆಲ್ ಬರ್ತಿದೆ, ಅದೇ ಹೇಳ್ತಿರೋದು Guys.
Five minutes later.
ಸರಿಯಾಗಿ ತಿನ್ಬಿಟ್ಟು ವೇಸ್ಟ್ ಮಾಡಿಬಿಟ್ಟು ಎಕ್ಸ್ಟ್ರೀಮ್ ವೇಸ್ಟು. ನಾವು ತಗೊಂಡು ಹಂಡ್ರೆಡ್ ಪರ್ಸೆಂಟಲ್ಲಿ ಎಪ್ಪತ್ತು ಪರ್ಸೆಂಟ್ ವೇಸ್ಟೇ ಮಾಡಿದ್ದೀವಿ.
ಹೋಗು.
ಸೊ ಇಲ್ಲಿಂದ ಹೊರಡ್ತೀವಿ ನೋಡಿ, ಹೋಗೋಣ ಅವಾಗ ಮನೆ ಕಡೆ.
One minute, thirty-seven seconds later.
Guys ನಾನು ಮತ್ತೆ ಶಬೀರ್ ರೋಡ್ ಕ್ರಾಸ್ ಮಾಡಿದ್ದೀವಿ, ಅವ್ರಿಂದ ಅಲ್ಲೇ ಇದ್ದಾರೆ ನೋಡಿ ಮೂರು ಜನ. ಯಾಕೆ ಅಂತ ಕೇಳಿದ್ರೆ ಪವರ್ ಆಫ್ ಬಿರಿಯಾನಿ ಅಂತ. ಅಪ್ಪ ಈ ಹೆಂಗ್ ಹೋಗ್ತಾ ನೋಡಿ ಗೈಸ್, ಬಸ್ಸು ಬಸ್ಸು ಕಾರು ಎಲ್ಲ. ಏ ಏ ವೆಯ್ಟ್ ಮಾಡ್ರು ನೋಡಿ, ಎಷ್ಟು ಸ್ಪೀಡು, ಸೆವೆಂಟಿ ಏಯ್ಟಿ ನೈಂಟಿ ಹಂಡ್ರೆಡಲ್ಲೆಲ್ಲ ಹೋಗ್ತಾರೆ ಈ ರೋಡಲ್ಲಿ. ಏ ಅಪ್ಪ ಬನ್ನಿ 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 ಬನ್ನಿ. What is this, what is this, ಹೆಂಗೆಂಗೋ ಬರ್ತಾರಪ್ಪ ನಮ್ಮ ಫ್ರೆಂಡ್ಸು, ಜೀವದ ಮೇಲೆ ಭಯನೇ ಇಲ್ಲ ಅಂತವ್ರು ಇವರೆಲ್ಲ. ಅಮ್ಮ ಪವರ್ ಆಫ್ ಬಿರಿಯಾನಿ ಅಂತ ಅದು, ಪವರ್ ಆಫ್ ಬಿರಿಯಾನಿ ಅಂತ ನಾವಿಬ್ರು ಬಂದಿದ್ದು.
ಸ್ವಲ್ಪ ಈ ಕಡೆ ಮಾಡಿದ್ರೆ ಮೇಲೆ ಹೋಗ್ತಿದ್ರಿ.
ಬನ್ನಿ ಇವಾಗ ಹೋಗೋಣ, ಮೇಲೆ ಹೋಗೋದು ಇವಾಗ. ಸೊ ಗೈಸ್ ನಾವು ಇವಾಗ ರಾಜ ರಾಜೇಶ್ವರಿ ಡೆಂಟಲ್ ಕಾಲೇಜ್, ನಮ್ಮ ಕಾಲೇಜಿಗೆ ವಾಪಸ್ ಬಂದಿದ್ದೀವಿ.
Congratulation brother.
ಹಾ ಮನೆಗೆ ಹೋಗ್ಬೇಕು ಇವಾಗ. ಇನ್ನೇನು ಕೆಲಸ ನಮಗೆ ಇವತ್ತು, ಹೆವಿ ತಿಂದಾಯಿತು, ಹೆವಿ ವಾಮಿಟ್ ಮಾಡೋ ಥರ ಆಗ್ತಿದೆ, ಇನ್ನೇನು ತಿನ್ನೋಕ್ಕಾಗಲ್ಲ, ಚೆನ್ನಾಗಿ ಅನಿಸ್ಲೇ ಊಟ. ಸೊ ಹಾನೆಸ್ಟಾಗಿ ಹೇಳ್ಬೇಕು ಅಂತಂದರೆ ರೇಟಿಂಗ್ಸ್ ಕೊಡಬೇಕಂದ್ರೆ ಎರಡು ಕೊಡ್ತೀನಿ ಅಷ್ಟೇ ನಾನು, ಎರಡು ಕೂಡ ತಪ್ಪು, ಒಂದು ಕೊಡ್ತೀನಿ ಅಷ್ಟೇ. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ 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 ಬಾಯ್. ಏ ಬಾಯ್ ಎಲ್ರು,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
bye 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 bye. So ಈ ವ್ಲಾಗ್ ಇಲ್ಲೇ ಎಂಡ್ ಆಗುತ್ತೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ಇಷ್ಟ ಆಯಿತು ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳ್ಬೇಡಿ. Thank you so much for watching. Bye guys, <laughs> bye bye bye.